ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ.
ಯಾವ್ದು ಕರಿಯಾಕವಲ್ದು ಅಮ್ಮ. ಬರ್ರಿ, ಏನ್ ಬಂದದ್ದಲ್ಲ ಬರ್ಸಿದ್ದಲ್ಲ. ಹೊಟ್ಟೆ ತಾವು ಹೊಟ್ಟೆ ತುಂಬಿಸ್ಕೊಳಕ್ ಮಾಡ್ತಾರೆ ಇವತ್ತೇ.
ತಂಬ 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 ಅಮ್ಮ, ಆಧಾರ್ ಕಾರ್ಡ್ ತಂಬ ಇಲ್ಲಿ.
ಎಲ್ಲಿ ಹಾಕ್ಬೇಕಯ್ಯಪ್ಪ ಅದನ್ನ?
ದ್ಯಾಮವ್ವ ನೀನ?
ಹಾಂ.
ಹಾ, ಆಚ ಕಡೆ ಬಂದು ಹಾಕಲ್ಲೇ.
ಹಾಂ.
ತೋ, ಇಲ್ಲಿ ಬಾ, ಇಲ್ಲಿ ಮುಂದ. ನಿಮ್ಗೆ ಯಾವ ತಿಳಿತೈತಿ ನೋಡೋದು ಹಾಕ್ರಿ.
ಹ್ಞೂ, ಯಾವ ಥರ ಹಾಕಿ ನೋಡಿ. ಹ್ಞೂ.
ಹಾಕಿನ್ ಮುಗಿತಾ?
ಬರ್ತಾರ, ತಮ್ಮ ಹೊಟ್ಟೆ ತುಂಬಿಸ್ಕೊಂತಾರ, ಹೊಕ್ಕಾರ. ಮತ್ತೇನ್ತಿ ಏನ ಸಾಲ ಯಾವಾಗ ಹರ್ತಾರ ಇಂತಾರೆಲ್ಲ ಸಾಲ ಹರ್ತಾರನ.
ಲಕ್ಷ್ಮವ್ವ ನೀವ ಅನ್ರಿ?
ಹ್ಞೂ ರೀ.
ಹಾ, ಆಚ ಕಡೆ ಬಂದು ನಿಮ್ಗೆ ಯಾವ ತಿಳಿತೈತಿ ಅದು ಹಾಕ್ರಿ ತೋರಿ.
ಹಾಂ, ಹ್ಞೂ.
ಏ ನಮ್ಮ ಸೆರೆ ಚಿಕನ್ ನಾವು ಇದ್ರ ಅಷ್ಟ ಓಟ್ ಹಾಕೋರ್ ನಾವ, ಇಲ್ಲ ಕೇಳಂಗಿಲ್ಲ, ಮತ್ತೆ ಓಟ್ ಹಾಕೋದಿಲ್ಲ ಅವ. ಏ ಎತ್ವಾಲ
ಹೆಸರೇನಿಂದ?
ಅಸಲ ಮಂಜುನಾಥ ಗರವಾಡ.
ಅಲ್ಲಿ ಹೋಗಿ ಓಟ್ ಹಾಕ. ಏನ್ ಕುಡ್ದು ಬಂದಿ ಏನ?
ಯಾರಿಗೆ ಓಟ್ ಹಾಕಿದ್ರು ಬರೋದ ಆಟ್ರಾಗ.
ಬಂದ್ ಬಂದೆ.
ಬೀಜದ ರೇಟ್ ಏನು, ಗೊಬ್ಬರದ ರೇಟ್ ಏನು, ಕಾಯಿಪಲ್ಲೆ ರೇಟ್ ಏನು, ಹಾಲಿಗೆ ಟ್ಯಾಕ್ಸು, ಅದಕ್ಕೆ ಟ್ಯಾಕ್ಸು ತಗೋರಿ.
ಹೆಸರೇನ್ರಿ ನಿಮ್ದ?
ನಾ ಮಾನಗೌಡ ಪಾಟೀಲ್ ರೀ.
ಹಾ, ಆಯ್ತು ಹೇಳ್ರಿ, ಅಲ್ಲಿ ಹೋಗಿ ಓಟ್ ಹಾಕ್ರಿ.
ಕೊಡೋದು ಏನಾರ ಮಗಳ ಪಗಳು ಕೊಡೋದೈತೆ ನಿಮ್ದ? ನಮ್ಮ ಹುಡುಗ ಇದ್ ನೋಡ್ರಿ ಒಬ್ಬ.
ಮಗಳು ಹೌದಾ? ಆ ಓಟ್ ಹಾಕಿ ಮೊದ್ಲೇಕ ಮುಂದ್ ನೋಡ್ನಂತ.
ಯಾವ್ದಕ್ಕೆ ಹಾಕ್ಬೇಕಯ್ಯಪ್ಪ? ಯಾವ್ದಕ್ಕಾರ ಒಂದು ಹೊತ್ತು ಒಲೆ ಅಪ್ಪ, ಯಾವ್ದು ಗೊತ್ತು? ಒಂದೇದಕ್ಕೆ ಹಾಕಿರ್ತೀವಿ ನೋಡಿ ನಾವು. ಯಾವ್ದಾರ ಯಾಕವ ನಮ್ಗೇನು ಗೊತ್ತಿವಲ್ಲ. ಯಾವ್ದಾರ ಬರುದು ಏನಪ್ಪ ನಮಗೆ ಬರುದು, ಯಾವನಾರ ಯಾಕೆ ಬರೋಲ್ಲ? ಯಾವ ಬಂದ್ರು ಬರೋದು ಆಟ ಆಗೈತೆ ನಮಗೆ.
ಯವ್ವ ಆಗವಲ್ಲ ಆಗವಲ್ಲ ನನಗ ನಿನ್ನ ಗಾಳಿ ಚಿಕ್ಕಗುಳ್ಳಿ. ಏನ್ ಮಾಡ್ಲಿ ಕಡಿತೈತಿ ಹೃದಯ, ನಾ ನಂಬರ್ ಒನ್ ಪಿಕ್ಚರ್ ಕಂಡೆ. ಮಾವ ಮಾವ ತಗ ಕೊಡ್ತೀನ ಗ್ಯಾರಂಟಿ, ಕಾವ ಮನಸ್ಸು ಚಳಿಗಾಲಕ್ಕ ಹೊಡಿರಂಟಿ. ಶಿವ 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 ಶುರುವಾತಲ್ಲ ಹೊಸ ಅನುಭವ. ಕಾಯಿ ಬಳ್ಳಿಯ ಚಕ್ಕಲಗುಳ್ಳಿ ಮಾವ ಮಾವ.
ಮೊದಲು ಮಕ್ಕಳಾಗ್ಬೇಕು, ಆಮೇಲೆ ಮದುವೆ ಆಗ್ಬೇಕು.
ರೀ ಆ ಕಡೆ ಹೊಳ್ರಿ.
ಓ ಯಾಕೆ?
ಹೋಗಲ್ಲ ತ್ಯಾಕೆಂಟೆ ಮುಸುರಿ ಬಿದ್ದವು ಬಂದನೆ ಇಲ್ಲಿ ಮಾವ ಮಾವ ಅಂತೇಳಿ.
ಅಯ್ಯವ್ವ, ಎಷ್ಟು ದಿನ ಯಾರು ತಿಕ್ತಿದ್ರ?
ನೀನ ಅದ ಹೋಗು, ನೀನ ಹೋಗು, ಹೋಗು ಹೋಗು ತಿಕ್ ಬಾ.
ನಾನ ತಿಕ್ತಿದ್ನಿಲ್ಲ, ಈಗೂ ನಾನ ತಿಕ್ತೀನಿ. ನಮ್ಗೇನು ವಾಸ್ತನ ಅದ ಮುಸ್ರಿ ತಿಕ್ಕೋದು? ಯವ್ವ
ಹ್ಞೂ ಬಾ, ಬಡ ಬಡ ತಗೋ ತಿಕ್ ಹೋಗು.
ಯವ್ವ, ಆಗವಲ್ದ ಆಗವಲ್ದ ನನಗ. ಏನ್ ಮಾಡ್ಬೇಕು ಯವ್ವ? ಯವ್ವ, ಈ ಮುಸ್ರಿ ತಿಕ್ಕುದು ಯಾವ ತಪ್ಪುತ್ತು ಯವ್ವ ನನಗ? ಯವ್ವ, ಏನ್ ಮಾತಾವದ್ಲು ಮರೆ. ಏನಿ ಗ್ರಹಚಾರವೋ ಕೃಷ್ಣ ನನ್ನ ಮಗನೇ ಬಟ್ಟೆ ಒಗೆಯುವುದು. ಉಜ್ಜಿ ಉಜ್ಜಿ ಉಜ್ಜಿ, ಹೆಂಡತಿ ಮ್ಯಾಗಿರೋ ಸಿಟ್ಟಿನಲ್ಲಿ ಉಜ್ಜಿ ಉಜ್ಜಿ ತಾಟು ಗಿಂಡಿ ಎಲ್ಲ ನಿಗ್ಗಿ ಹೋಗಿಬಿಟ್ಟವು.
ಸಾವ್ಕಾರ ಸಾವ್ಕಾರ, ಇವತ್ತು ರಿಸಲ್ಟ್ ಐತಿ, ಇವ್ರು ಕಾಣವಲ್ರಲ್ಲ. ಓಹ್, ನಮ್ ಡಾರ್ಲಿಂಗ್ ಇಲ್ಲೇ ಅದಲ್ಲ. ಒಬ್ಬ ಮಗ ಸಾವ್ಕಾರ ಎಲ್ಲೋಗ್ಯಾನ?
ಏ ಅವನ್ನ ಮುಸುರಿ ತಿಕ್ಕ ಕಚ್ಚಿನ ಒಳಗದನವ ಅಲ್ಲಿ. ಯಾಕ
ಆಹಾ ಓ ಬಿಡೋಣವಾ ಗೀತೆ.
ಏನದು?
ಮಬ್ ಮಾಲಕ್ ಬಂದ್ಗಿಂದನ ಅಕ್ಕಿ ನಾನು ನೋಡ್ಕೊಂಡ್ ಬರ್ತೀನಿ.
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ. ಯಾಕ್ಲೇ ಯಾಕ್ಲೇ ಡಿಂಗ್ರಿ?
ಏನ್ರಿ
ರೀ ರೀ
ಓ
ಇಲ್ಲದಿರೇನಾ? ನಾ ಸ್ವಲ್ಪ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರ್ಲ್ಯಾ ರೀ? ನಾ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರ್ಲ್ಯಾ?
ಹೌದಾ, ಏಟ್ ಬೇಕ?
ಒಂದ್ 20,000 ಕೊಡ್ರಿ ಸಾಕ.
20,000
ಹ್ಮ್
ತಗೋ. ಇವು 30,000ದವು, ಚೆನ್ನಾಗಿ ಉಜ್ಜಿಸ್ಕೊಂಬ, ಮಾರಿ ಮಸಡಿ ಎಲ್ಲ ಕೊಳಸ್ಕೊಂಬ ಒಳಗ.
ಹಾ ಕಡಿಮೆ ಆದ್ರೆ ಫೋನ್ ಮಾಡ್ತೇನೆ ರೀ ಮತ್ತೆ ಒಳ್ಳೆ ಫೋನ್ ಪೇ ಮಾಡಕ್ರಂತ.
ಹಾ ಹಾ ಆಯ್ತಳ.
ನಾ ಹೋಗಿ ಬರ್ಲ್ಯಾ?
ಹಾ ಹೋಗ್ಬಾ, ಮೊದಲು ಹೋಗ್ಬಾ, ನೀನು ಮೊದಲು ಹೋಗ್ಬಾ. ಏನ್ ಲೇ ಡಿಂಗ್ರಿ, ಬಾ ದೂರ ಬಂದಿಲ್ಲ.
ಇಲೆಕ್ಷನ್ ರಿಸಲ್ಟ್ ಐತಲ್ರಿ, ಅದಕ್ ನಾನು ಓಡಿ ಬಂದಿನಿ. ನೀವು ನೋಡಿದ್ರೆ ಮುಸ್ರಿ ತಿಕ್ಕ ಕುಂತ್ರಿ, ಒಂದ್ ಆಳ್ ಹಚ್ಚುದ್ ಬಿಟ್ರಿ.
ಏ ಹೌದಲ್ಲ ಲೇ, ಏ ಇವತ್ತಲ್ಲ ಡೇಟ್?
ಹ್ಞೂನ್ರಿ, ಟೈಮ್ ಆತ್ರಿ.
ಏ ಹೌದಲ್ಲಿ, ಇನ್ನು ಒಂದ ನಿಮಿಷ ಐತಿ.
ಹ್ಞೂನ್ರಿ,
ಟಿವಿ ಚಲೋ ಮಾಡ್ಲೆ ಬಂದ್ಯಾ? ಟಿವಿ ಚಲೋ ಮಾಡಿ ನಡಿ.
ಬರ್ರಿ ಬರ್ರಿ.
ಲೇ ನೀನು ನೋಡು, ಬಗಣ ನಾನು ಸೋತ್ನಿ ಅಂದ್ರೆ ನಂಗೆ ತಡ್ಕೊಳ್ಳೋ ಕೆಪಾಸಿಟಿ ಅವಲ್ಲ.
ಹೇಳ್ರಿ. ಹ್ಞೂನ್ರಿ ಹ್ಞೂನ್ರಿ.
ಅದಕ್ಕೆ ಅಲ್ಲಿ ಮುಸ್ರಿಯರ್ ತಿಕ್ತಿರ್ತೀನಿ ನಾನು, ಅವ ರಾಕ್ಕವು. ಬಗಣ ಇಲ್ಲಿ ಸೋತ್ನಿ ಅಂದ್ರ ನೋಡಿ, ಗೆದ್ನಂದ್ರ ಅಟಕ್ರಿ ನನ್ನ.
ಹಾ ಹ್ಞೂ.
ಹ್ಮ್
ಇದೀಗ ಬಂದ ಸುದ್ದಿ, Basavaraj garawad ಅವರು 3 ಮತದಿಂದ ಪ್ರಚಂಡ ಬಹುಮತದಿಂದ ಹಾರಿಸಿ ಬಂದಿದ್ದಾರೆ. ಇವರ ಎದುರಾಳಿಯಾದ ಮಾಕುಟಿಯವರು 3 ಮತದಿಂದ ವಿಫಲರಾಗಿದ್ದಾರೆ.
ಗೆದ್ನೋ ಮರೆಯ, ನಮ್ಮ ಮಬ್ ಸಾವುಕಾರ ಗೆದ್ದ. ಅವಾಗೊಂದು ಮಜಾ ಕಟ ಮಾಡ್ಬೇಕೀಗ, ಹೋಗಿ ಮಾಡ್ಬೇಕು ಅವಾಗ ಮಬ್ ಸಾವುಕಾರ್ಗ.
ಯವ್ವ, ಇವತ್ತು ರಿಸಲ್ಟ್ ಐತಿ. ಹೊಲ 3 ಎಕರೆ ನಾನು ಹೆಂಡ್ತಿದ್ದು ಹೊಲ ಮಾರೀನಿ ಎಣ್ಣಸ್ತಿದ್ದು. ಗೆಲ್ಲಿಕಂದ್ರ ನನ್ನ ಹೆಂಡ್ತಿ ಕಾಲ್ ಕಾಲ್ ಮರ್ಲೆ ಬಡಿತಾಳೆ. ಯಪ್ಪೋ, ಏನಾಗುತ್ತೋ ಏನ್ತಾನು. ಯಪ್ಪೋ, ಹೊಲ ಹೋತು, ನನ್ನ ಹೆಂಡ್ತಿದ್ದು ಕಾಲ್ ಮರ್ಲೆ ಬಡಿತಾಳು.
ಸಾವುಕಾರ.
ಯಪ್ಪೋ, ಹೇಳ್ತ್ಲೆ.
3 ಹೋಟೆಲಿಂದ ಸೋತ್ ಬಿಟ್ರಿ.
ಹಾ.
ಸಾವುಕಾರ.
ಏನಿದೆ ನಾನು ಯಾಕ್ಲೆ?
ಬರ್ರಿ ಸಾವುಕಾರ.
ಏನತ್ತ ಎಲೆಕ್ಷನ್ ಏನದು?
ಬರ್ರಿಪ್ಪ, 3 ಹೋಟೆಲಿಂದ ಗೆದ್ರಿ ಬರ್ರಿ.
ಗೆದ್ನ್ಯಾ?
ಹ್ಞೂ ರೀ.
ಯಪ್ಪ, ಏ ಅಲ್ಲ, ನೀನು ಕೊನೆಗೆ ಏನಂದಿ ನೀನು?
ಸುದ್ದಿದಂದ್ರೆ ಹುಡುಗಾಟ ಹಂಗ ಹುಡುಗ ಇಲ್ಲ ಅಲ್ರಿ, ನೀವು ಮೂರ್ ಚೋಳ ಬಿದ್ದಿದ್ರಲ್ರಿ ಅಪ್ಪ.
ಅಲ್ಲ, ನಾನು ಹಿಂಗೆ ಕೇಳಿದೆ ನೋಡಿಲ್ಲ, ನೀರು ಹಿಂಗೆ ಉಗ್ಗುದು. ಹುಡುಗಾಟ ಮಾಡಕ್ ಮಿತಿ ಮಿತಿ ಇರ್ತಿಲ್ಲ.
ಹಾ ಇರ್ತ್ರಿ, ನಾ ಹಂಗ ಹುಡುಗಾಟ ಅಂದ್ರೆ ನೀವು ಮೂರ್ ಇಲ್ರಿ ಇಲ್ರಿ, 3 ಹೋಟೆಲ್ ಗೆದ್ರಿ ಆಡ್ರಿ ಅಪ್ಪ.
ಗೆದ್ದಿನಂತೆ ಸುಮ್ ಬಿಟ್ಟಿನಿ ಮಗನ. ಇಲ್ಲಿ ಕಂದ್ರೆ ನೋಡಿ ನೀನು ಹೆಣನ ಹೊರತಿದ್ದೇನೆ ಇವತ್ತ. ಹಚ್ ಬಾ, ಟಿವಿ ನೋಡೋಣ. ಹಚ್ಚಲಿ ಅದನ್ನ.
ಇದೀಗ ಬಂದ ಸುದ್ದಿ, Basavaraj garawad ಅವರು 3 ಮತದಿಂದ ಪ್ರಚಂಡ ಬಹುಮತದಿಂದ ಹಾರಿಸಿ ಬಂದಿದ್ದಾರೆ. ಇವರ ಎದುರಾಳಿಯಾದ ಮಾಕುಟಿಯವರು 3 ಮತದಿಂದ ವಿಫಲರಾಗಿದ್ದಾರೆ.
ಏ, ಅರ್ಬಿ ಹಾಕೊಂಬರ್ತೀನಿ ತಡಿ. ಹಾ.
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ಲಾಲ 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 ಲಾ.
La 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 la
ಅಯ್ಯೋ, ನಮ್ ಸಾವ್ಕಾರ ಇಲ್ಲ ಕುಂತಾರ. ಯಾಕ್ರಿ ಸಾವ್ಕಾರ ಸಪ್ಪ ಕುಂತಿರಲ್ಲ?
ಏನು ಮಾಡೋದಪ್ಪ, ಇವತ್ತು ವೋಟಿಂಗ್ ಎಣಿಕೆ ಆತಲ್ಲ, ಆ ಜನಗಳು ಸೇವೆ ಮಾಡಕ್ಕೆ ನಂಗೆ ಅದೃಷ್ಟ ಬರ್ದಿಲ್ಲ. ಆ ದೇವರು ನನ್ನ ಮ್ಯಾಗ ಕರುಣೆ ತೋರ್ಲಿಲ್ಲ.
ಹಂಗಲ್ರಿ ಹಂಗಲ್ರಿ ಸಾವ್ಕಾರ, ಅವು ರೊಕ್ಕಕ್ಕೆಲ್ಲ ಹೋಗಿ ಡಿವೈಡ್ ಹಾಕುಂತಾವ್ರಿ. ಈಗ ಸತ್ಯಕ್ಕ ನಿಜ ಇದು ಇಲ್ರಿ, ಈಗ ಬೆಲೆ ಇಲ್ಲ. ಏನಿದ್ದಿದ್ದು ರೊಕ್ಕದ ಮೇಲೆ ನಿಂತವ್ರಿ, ಈಗ ವೋಟಿಂಗ್ ಡಿವೈಡ್ ಆಗ್ಬಿಟ್ಟವ್ರಿ.
ಏನು ಮಾಡೋದಪ್ಪ ಈಗ ಮತ್ತು ನಾನು ಜನಗಳ ಸೇವೆ ಮಾಡ್ಬೇಕಂತ ಆಸೆ ಇತ್ತು, ಇನ್ನೂ ಅವರು ಕೂಡಿ ಕೊಟ್ಟಿಲ್ಲ.
ಹೋಲ್ ಬಿಡ್ರಿ ಸಾವ್ಕಾರ, ಇದು ಮೇನ ಆಗಿದ್ದಾಗೈತ್ರಿ. ಮುಂದಿನ ಸತ ನೋಡೋಣಂತ ಬರ್ರಿ. ಬರ್ರಿ ಸಾವ್ಕಾರ, ಹೋಗುಂ ಬರ್ರಿ, ಮತ್ ಮುಂದಿನ ಸತ ನೋಡೋಣಂತ್ರಿ.
ನೋಡುವಪ್ಪ, ಮುಂದ್ಸಲ ಆ ದೇವ್ರು ಕೇಳ್ತಾ ನೋಡೋಣ.
ಕಂತಾರ ಅಂದ್ರ ಮುಂದಿನ ಸತ ದೇವ್ರೆಲ್ಲ ಕರ್ಕೊತಂ ಬರ್ರಿ.
la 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 la.
ಲೇ ಡಿಂಗ್ರಿ, ಇದು ಎಲೆಕ್ಷನ್ ಹೊಸ ಅಧ್ಯಾಯ. ಹೊಲ ಮಾರೋದು, ಎಲೆಕ್ಷನ್ ನಿಂದ್ರದು.
ಹೌದ್ ನೋಡ್ರಿ.
ಒಂದ್ ವೇಳೆ ಎಲೆಕ್ಷನ್ ಸೋತಿದ್ದೆ ಅಂದ್ರ ನನ್ನ ಹೆಂಡತಿ ಊರಾಗಿನವ್ರು ಅಷ್ಟು ಕಾಲ್ ಮಾರ್ ತಗೊಂಡ್ ಬಂದ್ ಬಡ ಬಿಡ್ತಿದ್ಲೆ ನನ್ನ. ಆದ್ರೂ ಗೆದ್ವಲ್ಲ.
ಸಾಕ್ರಿ.
ಲೇ, ನಿನ್ ಗೊತ್ತಿದ್ದವ್ರು ಯಾರೋ ಜಾಗ ಅದಾವಣ?
ಜಾಗ ಅದಾವ್ರಿ ಊರಾಗ, ಏನ್ ಕಮ್ಮದು ಜಾಗಕ್ರಿ? ಯಾಕ್ ಬೇಕ್ರಿ ಪ್ಲಾಟ್ ಏನಾರ ಮಾಡಿಸ್ತೀರೇನ್ರಿ ಮತ್ತ?
ಏ ನಿಮ್ಮ ಪ್ಲಾಟ್ ಅಲ್ಲಲ್ಲಿ.
ಮತ್ತೇನ್ರಿ?
ಎಲೆಕ್ಷನ್ ಗೆದ್ದೀವಲ್ಲ ನಾವು.
ಹ್ಞೂನ್ರಿ.
ಇನ್ನ ರೊಕ್ಕನ ರೊಕ್ಕನಕ್ಕ.
ಇನ್ನ ರೊಕ್ಕದ ಇದನ್ನ ಒಟ್ಟಿ ಬಿಡುದನ್ರಿ.
ಅದಕ್ಕ ಎಲ್ಲಿ ಎಲ್ಲಿ ರೈಟ್ ಅಂದ್ರ ರೈಟ್ಸ್ ಆಗತ್ ನಮ್ಮ ಮ್ಯಾಗ. ಅದಕ್ಕ ಎಲ್ಲಿರ ತೆಗ್ದು ತೆಗೆದು ಮುಚ್ಚುದು ಅವನ್ನ, ಇಲ್ಕಂದ್ರ ಬನಿ ಹೊಟ್ಟಿ ಹಚ್ಚಿ ಬಿಡುದು.
ಹ್ಞೂನ್ರಿ.
ಅದಕ್ಕ ಯಾರೋ ಅದಾವ ನೋಡು.
ರೊಕ್ಕದ ಬಡಿಮೆ ಒಟ್ಟಾಕಿಲ್ರಿ, ಅದಾವಾಡ್ರಿ, ಕೇಳ್ತೀನ್ರಿ ಈಗ.
ಹಾ, ಮತ್ ರೊಕ್ಕ ಒಟ್ಟಕಂತ ಕೇಳಬೇಡ, ಜಾಗ ಕೇಳ.
ಹ್ಞೂನ್ರಿ.
ಮತ್ ನೀ ಹಿಂಗೆ ಹೇಳಿ ಮತ್ ಊರನ್ ಮಂದಿ ಕಡೆ ಕಾಲ್ ಮಾತ್ರ ಬಿಡಿಸಿ ನನ್ನ.
ಇಲ್ಲ ರೀ.
ಹಾ.